ನಾವು ರಾಧೆ ಬಗ್ಗೆ ಮಾತನಾಡಿಕೊಳ್ಳುತ್ತಿರುವಾಗ ಕೃಷ್ಣನ ಪ್ರಸ್ತಾವನೆ ಬರದೇ ಇರಲ್ಲ. ಯಾಕೆಂದ್ರೆ ರಾಧೆ ಮತ್ತು ಕೃಷ್ಣ ಯಾವಾಗ್ಲೂ ಭೌತಿಕ ಆನಂದಗಳಿಗೆ ಮೀರಿದ ಆಧ್ಯಾತ್ಮಿಕ ಪ್ರೀತಿಗೆ ಉದಾಹರಣೆಯಾಗಿದ್ದಾರೆ. ರಾಧಾಕೃಷ್ಣರ ಪ್ರೀತಿಯ ಬಗ್ಗೆ ಪುರಾಣಗಳಲ್ಲೂ ಕೂಡ ಹೇಳಲಾಗಿದೆ. ನಾರಾಯಣ ಶ್ರೀಕೃಷ್ಣನಾಗಿ ಅವತರಿಸಿರುವುದು ಪ್ರೀತಿಯ ನಿಜವಾದ ಅರ್ಥವನ್ನ ಪ್ರಪಂಚಕ್ಕೆ ವಿವರಿಸೋಕೆಯೇ. ರಾಧೆ ಯಮುನಾ ನದಿಯ ಸಮೀಪದಲ್ಲಿರುವ ರಾವಲ್ ಗ್ರಾಮದಲ್ಲಿ ವೃಷಭಾನು ಮತ್ತು ಕೀರ್ತಿದಾ ದಂಪತಿಗಳಿಗೆ ಜನಿಸ್ತಾಳೆ. ಜನಿಸಿದ ದಿನದಿಂದಲೇ ರಾಧಾಕೃಷ್ಣರ ಪ್ರೀತಿಯೂ ಕೂಡ ಶುರುವಾಗುತ್ತೆ. ಆದ್ರೆ ಎಂತಹ ಘಟನೆಗಳು ಮತ್ತು ಪರಿಸ್ಥಿತಿಗಳು ಬದಲಾಗೋದ್ರಿಂದ ಶ್ರೀಕೃಷ್ಣ ಬೇರೆಯಾಗೋದನ್ನ ರಾಧೆ ಎದುರಿಸಬೇಕಾಗುತ್ತೆ. ಶ್ರೀಕೃಷ್ಣ ತನಗೆ ಇಷ್ಟವಾದ ಕೊಳಲನ್ನ ಯಾಕೆ ಮುರಿದು ಹಾಕ್ತಾನೆ? ಇಂತಹ ಪ್ರಶ್ನೆಗಳಿಗೆ ಸಮಾಧಾನಗಳೆಲ್ಲವನ್ನೂ ಕೂಡ ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಫ್ರೆಂಡ್ಸ್, ರಾಧೆ ಹುಟ್ಟಿದಾಗಿನಿಂದಲೇ ಕುರುಡಿ ಎಂದು ಶ್ರೀಕೃಷ್ಣನ ಮೊದಲ ನೋಟ ತನ್ನ ಮೇಲೆ ಬಿದ್ದಾಗ ಮಾತ್ರವೇ ಪ್ರಪಂಚವನ್ನ ನೋಡ್ತೀನಿ ಎಂದು ಸ್ವರ್ಗದಲ್ಲಿ ವಾಗ್ದಾನ ಮಾಡಿ ಭೂಲೋಕಕ್ಕೆ ಬಂದಿದ್ದಾಳೆ ಎಂದು ಹೇಳ್ತಾ ಇರ್ತಾರೆ. ಇವರಿಬ್ಬರಿಗೂ ಮೊದಲಿನಿಂದಲೂ ಅನುಬಂಧವಿದೆ. ಬಾಲ್ಯದಿಂದಲೇ ಶ್ರೀಕೃಷ್ಣ ತನ್ನ ಲೀಲೆಗಳಿಂದ ಮತ್ತು ತನ್ನ ಕೊಳಲಿನ ಮಧುರ ರಾಗಗಳಿಂದ ಟೋಟಲ್ ಬರ್ಸಾನ ಪ್ರಜೆಗಳ ಮನಸ್ಸನ್ನ ದೋಚಿಕೊಳ್ತಾ ಇದ್ದ. ರಾಧಾಕೃಷ್ಣರು ಇಬ್ಬರು ತಮ್ಮ ಎಂಟನೇ ವಯಸ್ಸಿನಿಂದಲೇ ಪ್ರೀತಿಯನ್ನ ಆನಂದದಿಂದ ಅನುಭವಿಸೋಕೆ ಶುರು ಮಾಡ್ತಾರೆ. ಶ್ರೀಕೃಷ್ಣನ ಜೀವನದಲ್ಲಿ radha ಮತ್ತು ಕೊಳಲು ಎರಡೂ ಕೂಡ ತುಂಬಾ ಪ್ರಿಯವಾದವು. ಶ್ರೀಕೃಷ್ಣ ಯಾವಾಗ ಕೊಳಲು ಊದೋಕೆ ಸ್ಟಾರ್ಟ್ ಮಾಡಿದ್ರೂ ತಕ್ಷಣವೇ radha ಅಲ್ಲಿಗೆ ಓಡಿ ಬರ್ತಾ ಇದ್ಲು. ಹಾಗೆಯೇ ಗಂಟೆಗಳ ಸಮಯ ಕೇಳ್ತಾನೆ ಇದ್ಲು. ಅದು ಅವರ ಪ್ರೀತಿಯನ್ನ ಇನ್ನಷ್ಟು ಜಾಸ್ತಿ ಮಾಡುತ್ತೆ. ಇವರಿಬ್ಬರು ಯಮುನಾ ನದಿಯ ದಡದಲ್ಲಿ ಹೆಚ್ಚು ಸಮಯ ಕಳೀತಾ ಇದ್ರು. ಆದ್ರೆ ಅವರ ಈ ಸಂತೋಷಕರವಾದ ಸಮಯ ಕೆಲವು ವರ್ಷಗಳು ಮಾತ್ರವೇ. ಬೃಂದಾವನದಲ್ಲಿ ಶ್ರೀಕೃಷ್ಣ ಇದಾನೆ ಎಂದು ಆತನ ಮಾವನಾದ ಕಂಸನಿಗೆ ಗೊತ್ತಾಗುತ್ತೆ. ಆತ ತಕ್ಷಣವೇ ಶ್ರೀಕೃಷ್ಣನನ್ನ madhura ದಲ್ಲಿ ಯುದ್ಧಕ್ಕೆ ಆಹ್ವಾನಿಸ್ತಾನೆ. ಇದಕ್ಕಾಗಿ ಶ್ರೀಕೃಷ್ಣ ತನ್ನ ತಾಯಿ ಯಶೋಧ ಜೊತೆಗೆ ಗ್ರಾಮವನ್ನ ಮತ್ತು ರಾಧೆಯನ್ನ ಕೂಡ ಬಿಟ್ಟು ಹೋಗಬೇಕಾಗಿ ಬರುತ್ತೆ. ಶ್ರೀಕೃಷ್ಣನಿಗೆ ಮತ್ತು ರಾಧೆಗೆ ಇಬ್ಬರಿಗೂ ಕೂಡ ಶ್ರೀಕೃಷ್ಣ ಮತ್ತೆ ಬೃಂದಾವನಕ್ಕೆ ಹಿಂತಿರುಗಿ ಬರಲ್ಲ ಎಂದು ಮೊದಲೇ ಗೊತ್ತಿರುತ್ತೆ ಮತ್ತು ಬಹಳಷ್ಟು ಕಾಲ ಇಬ್ಬರು ಕೂಡ ಭೇಟಿಯಾಗಲ್ಲ ಎಂದು ಕೂಡ ಗೊತ್ತಿರುತ್ತೆ. ಆದ್ರಿಂದ madhura ಗೆ ಹೋಗೋಕ್ಕೂ ಮುಂಚೆಯೇ radha ಶ್ರೀಕೃಷ್ಣನಿಂದ ಎರಡು ವಾಗ್ದಾನಗಳನ್ನ ಮಾಡಿಸಿಕೊಳ್ತಾಳೆ. ಮೊದಲ ವಾಗ್ದಾನ, ರಾಧೆಯ ಮನಸ್ಸಿನಲ್ಲಿ ಯಾವಾಗ್ಲೂ ಶ್ರೀಕೃಷ್ಣ ಮಾತ್ರವೇ ಇರ್ತಾನೆ. ಎರಡನೆಯ ವಾಗ್ದಾನದ ಪ್ರಕಾರ ತನ್ನ ಮರಣಕ್ಕೂ ಮುಂಚೆ ರಾಧೆಗೆ ದರ್ಶನ ಕೊಡಬೇಕು. ಆದ್ರೆ ಈ ವಾಗ್ದಾನಗಳನ್ನ ಕೊಟ್ಟ ನಂತರವೂ ಕೂಡ radha ಆ ಕೊರಗಿನಿಂದಲೇ ಇರ್ತಾಳೆ ಎಂದು ಶ್ರೀಕೃಷ್ಣನಿಗೆ ಗೊತ್ತು. ಆದ್ದರಿಂದಲೇ ರಾಧೆ ಯಾವಾಗ್ಲೂ ಸಂತೋಷದಿಂದಲೇ ಇರಬೇಕು ಎಂದು ಶ್ರೀಕೃಷ್ಣನು ಕೂಡ ರಾಧೆಯ ಹತ್ತಿರ ವಾಗ್ದಾನವನ್ನ ಮಾಡಿಸಿಕೊಳ್ತಾನೆ. ಇನ್ನು ಮುಂದೆ ರಾಧೆ ಶ್ರೀಕೃಷ್ಣನ ನೆನಪಿನಲ್ಲಿ ಒಂದು ಹನಿ ಕಣ್ಣೀರನ್ನು ಕೂಡ ಹೊರಗೆ ಹಾಕಬಾರ್ದು ಎಂಬ ವಾಗ್ದಾನವನ್ನ ಮಾಡಿಸಿಕೊಂಡ ನಂತರ ಶ್ರೀಕೃಷ್ಣ madhura ದ ಕಡೆ ಹೊರಡಲು ಸಿದ್ಧನಾಗ್ತಾನೆ. ರಾಧೆ ಬೃಂದಾವನದಲ್ಲಿ ಇದ್ದು ಬಿಡ್ತಾಳೆ. ಇದಾದ ನಂತರ ರಾಧೆಯ ವರ್ಣನೆ ತುಂಬಾ ಕಡಿಮೆ ಇರುತ್ತೆ. ಇದರ ನಂತರ ಶ್ರೀಕೃಷ್ಣ madhura ನಗರಕ್ಕೆ ಹೋಗ್ತಾನೆ, ಕಂಸನನ್ನ ಸಾಯಿಸ್ತಾನೆ ಮತ್ತು ತನ್ನ ತಂದೆ ತಾಯಿಯರಾದ ದೇವಕಿ ಮತ್ತು ವಸುದೇವರನ್ನ ಕಾರಾಗೃಹದಿಂದ ಬಿಡಿಸ್ತಾನೆ. ನಂತರ madhura ನಗರಕ್ಕೆ ಹೋಗ್ತಾನೆ. ನಂತರ ಪ್ರಜಾ ರಕ್ಷಣೆಗೋಸ್ಕರ dwaraka ನಗರವನ್ನ ಸ್ಥಾಪಿಸ್ತಾನೆ. ಅದಾದ ನಂತರ ಆತನನ್ನ ದ್ವಾರಕಾಧೀಶ ಎಂದು ಕರೀತಾ ಇದ್ರು. ಶ್ರೀಕೃಷ್ಣ dwaraka ನಗರದಲ್ಲಿ ಸತ್ಯಭಾಮ ಮತ್ತು ರುಕ್ಮಿಣಿಯರನ್ನ ಮದುವೆ ಮಾಡಿಕೊಳ್ತಾನೆ. ಇವರಷ್ಟೇ ಅಲ್ಲದೆ ಶ್ರೀಕೃಷ್ಣನಿಗೆ ಹದಿನಾರು ಸಾವಿರದ ನೂರ ಎಂಟು ಜನ ರಾಣಿಯರಿದ್ದಾರೆ. ಅವರಲ್ಲಿ rukmini ಶ್ರೀಕೃಷ್ಣನಿಗೆ ಅತ್ಯಂತ ಪ್ರಿಯ ಹೆಂಡತಿ. ಕೇವಲ ಕೃಷ್ಣನ ಚಿತ್ರವನ್ನ ನೋಡಿ ಶ್ರೀಕೃಷ್ಣನನ್ನ ತನ್ನ ಮನಸ್ಸಿನಲ್ಲಿಟ್ಟು ಪೂಜಿಸ್ತಾಳೆ. ಶ್ರೀಕೃಷ್ಣನ ಜೊತೆ ವಿವಾಹಕ್ಕಾಗಿ rukmini ತನ್ನ ಸಹೋದರನಾದ ರುಕ್ಮಿಯ ಜೊತೆ ಜಗಳವೂ ಆಡ್ತಾಳೆ. ಪ್ರೇಮ ಪತ್ರದಿಂದ ಶ್ರೀಕೃಷ್ಣನಿಗೆ ಸಮಾಚಾರವನ್ನ ಕೊಟ್ಟು ಆ ಮೂಲಕ ಶ್ರೀಕೃಷ್ಣನ ಜೊತೆ ಓಡಿ ಹೋಗ್ತಾಳೆ. ಶ್ರೀಕೃಷ್ಣನ ಜೊತೆ dwaraka ನಗರದಲ್ಲಿ ತಮ್ಮ ಜೀವನವನ್ನ ಸಂತೋಷದಿಂದ ಕಳೀತಾಳೆ. ಇದರ ಜೊತೆಗೆ ಶ್ರೀಕೃಷ್ಣ ತನ್ನ ದೈವಿಕ ಕಾರ್ಯಗಳಲ್ಲೂ ಕೂಡ ಮುಳುಗಿ ಹೋಗ್ತಾನೆ. ಸೊ ಫ್ರೆಂಡ್ಸ್, ಇಂದಿನ ದಿನಗಳಲ್ಲಿ ಭೌತಿಕ ವಿವಾಹವನ್ನ ನಿಜವಾದ ಪ್ರೀತಿಗೆ ಮಾಧ್ಯಮವಾಗಿ ಭಾವಿಸಲಾಗುತ್ತೆ. ಆದ್ರೆ ರಾಧಾಕೃಷ್ಣರ ಪ್ರೀತಿಯೂ ಕೂಡ ನಿಜವಾದ ಪ್ರೀತಿಗೆ ಉದಾಹರಣೆಯಾಗಿ ನಿಂತಿದೆ. ಇವರಿಬ್ರು ಮದುವೆ ಕೂಡ ಮಾಡಿಕೊಂಡಿಲ್ಲ. ಅವರ ಮನಸ್ಸು ಮತ್ತು ಹೃದಯದಿಂದ ಮಾತ್ರವೇ ಒಬ್ಬರನ್ನೊಬ್ಬರು ಪ್ರೀತಿಸಿಕೊಂಡಿದ್ದಾರೆ. ರಾಧಾಕೃಷ್ಣರ ಪ್ರೀತಿಗೆ ಸಂಬಂಧಿಸಿ ಅನೇಕ ವಿಭಿನ್ನ ಕಥೆಗಳಿವೆ. ಈ ಕಥೆಗಳಲ್ಲಿ ಇದು ಕೂಡ ಒಂದು. ಶ್ರೀಕೃಷ್ಣ ಕೆಲವು ಬಾರಿ ನಿದ್ದೆ ಮಾಡ್ತಾ ಇರುವಾಗ ರಾಧೆ ಶ್ರೀ ರಾಧೆ ಎಂದು ನಿದ್ದೆಯಲ್ಲೇ ಹೇಳ್ತಾ ಇದ್ನಂತೆ. ಇದು ಶ್ರೀಕೃಷ್ಣನ ರಾಣಿಯರಿಗೆ ಇಷ್ಟವಾಗ್ತಾ ಇರ್ಲಿಲ್ಲ. ಒಂದು ಸಲ rukmini ಶ್ರೀಕೃಷ್ಣನಿಗೆ ಈ ರೀತಿ ಕೇಳ್ತಾಳಂತೆ, ಸ್ವಾಮಿ, ನಾವೆಲ್ಲರೂ ಕೂಡ ನಿನ್ನನ್ನ ಪ್ರೀತಿಸ್ತಾ ಇದೀವಿ, ಆದ್ರೆ ರಾಧೆಯಲ್ಲಿ ಅಂತದ್ದೇನಿದೆ ಎಂದು ನಿದ್ದೆ ಮಾಡ್ತಾ ಇರುವಾಗ್ಲೂ ಕೂಡ ಆಕೆಯನ್ನ ನೆನಪಿಸಿಕೊಳ್ತಾ ಇದ್ದೀರಾ ಎಂದು. ಆಗ ಶ್ರೀಕೃಷ್ಣ, ನೀವು ಒಂದು ಸಲ ರಾಧೆಯನ್ನ ಭೇಟಿಯಾದರೆ ಆಗ ನಿಮಗೆ ಅರ್ಥವಾಗುತ್ತೆ ಎಂದು, ನೀವು ಹೋಗುವಾಗ ರಾಧೆಗೋಸ್ಕರ ಏನಾದ್ರೂ ತಗೊಂಡು ಹೋಗಿ ಎಂದು ಹೇಳ್ತಾನೆ. ನಂತರ rukmini ರಾಧಾಗೋಸ್ಕರ ಬಿಸಿ ಹಾಲನ್ನ ತಗೊಂಡು ರಾಧೆಯ ರಾಜಭವನದ ಬಾಗಿಲಿನ ಹತ್ರ ಹೋಗ್ತಾಳೆ. ಅಲ್ಲಿ ನಿಂತಿರುವ ಒಬ್ಬ ಪ್ರಕಾಶಮಾನವಾದ ಮತ್ತು ಶಕ್ತಿಯುತವಾದ ಒಬ್ಬ ಸ್ತ್ರೀಯನ್ನ ನೋಡಿ, ನೀವು radha ಎಂದು ಕೇಳಿದ್ರೆ, ಅಲ್ಲ, radha ನಾನಲ್ಲ, ನಾನು ಆಕೆಯ ಸೇವಕಿ ಎಂದು ಹೇಳ್ತಾಳೆ. radha ರಾಣಿ ಏಳು ಬಾಗಿಲುಗಳ ಹಿಂದೆ ಇದ್ದಾಳೆ ಎಂದು ಹೇಳ್ತಾಳೆ. rukmini ಒಂದೊಂದಾಗಿ ಒಳಗಡೆ ಇರುವ ಎಲ್ಲಾ ಬಾಗಿಲುಗಳನ್ನ ದಾಟಿ ಹೋಗ್ತಾಳೆ. ಸೊ rukmini ರಾಧೆಯ ರೂಮ್ ಒಳಗೆ ಹೋದ ನಂತರ ರಾಧೆ ರಾತ್ರಿಯೆಲ್ಲ ಕೃಷ್ಣನಾಮ ಸ್ಮರಣೆ ಮಾಡಿ ಆಗ ತಾನೇ ನಿದ್ದೆಗೆ ಜಾರಿದಾಳೆ ಎಂದು ತಿಳಿಯುತ್ತೆ. rukmini ರಾಧೆಯ ಸೇವಕಿಯರ ಜೊತೆ ಆಕೆ ಶ್ರೀಕೃಷ್ಣನ ಮೂಲಕ ರಾಧೆಯನ್ನ ಭೇಟಿಯಾಗಲು ಬಂದಿದ್ದೇನೆ ಎಂದು ಹೇಳ್ತಾ ಇರುವಾಗಲೇ ರಾಧೆ ಎದ್ದು ಇವತ್ತು ಆಕೆಯನ್ನ ಭೇಟಿಯಾಗೋಕೆ ಒಬ್ಬರು ಬರ್ತಾ ಇದ್ದಾರೆ ಎಂದು ಹೇಳ್ತಾಳೆ. ಶ್ರೀಕೃಷ್ಣನ ಹೆಸರನ್ನ ಕೇಳಿದ ತಕ್ಷಣ ರಾಧೆಗೆ ಎಚ್ಚರವಾಗುವುದರಿಂದ ರುಕ್ಮಿಣಿಗೆ ಆಶ್ಚರ್ಯವಾಗುತ್ತೆ. ರಾಧೆ ಶ್ರೀಕೃಷ್ಣನ ಬಗ್ಗೆ ಕೇಳೋಕೆ ಶುರು ಮಾಡ್ತಾಳೆ. ಇದಷ್ಟೇ ಅಲ್ಲ, ತನಗೋಸ್ಕರವೇ ಶ್ರೀಕೃಷ್ಣ ಪ್ರಸಾದವನ್ನ ಕಳಿಸಿದಾನೆ ಎಂದು ಏನನ್ನೂ ಯೋಚನೆ ಮಾಡದೆ ರುಕ್ಮಿಣಿಯ ಹತ್ರ ಇರುವ ಬಿಸಿ ಹಾಲನ್ನ ತಗೊಂಡು ಕುಡಿದು ಬಿಡ್ತಾಳೆ. ಇದನ್ನ ನೋಡಿ rukmini ಆಶ್ಚರ್ಯವಾಗಿ ಬಿಡ್ತಾಳೆ. rukmini ರಾಧೆಯ ಜೊತೆ ಮಾತನಾಡಿದ ನಂತರ ಹಿಂತಿರುಗಿ ಬರ್ತಾಳೆ. ಇದೆಲ್ಲ ಪೂರ್ತಿಯಾದ ನಂತರ rukmini ರಾತ್ರಿ ವೇಳೆಯಲ್ಲಿ ಶ್ರೀಕೃಷ್ಣನ ಪಾದ ಸೇವೆ ಮಾಡ್ತಾ ಇರುವಾಗ ಆಕೆ ಕೃಷ್ಣನ ಪಾದಗಳಲ್ಲಿ ಬೊಬ್ಬೆ ಬಂದಿರೋದನ್ನ ನೋಡ್ತಾಳೆ. ಇದನ್ನ ನೋಡಿದ rukmini ಗೊಂದಲದಿಂದ, ನಿಮ್ಮ ಪಾದಗಳಿಗೆ ಬೊಬ್ಬೆ ಬಂದಿದೆ ಎಂದು ನೀವೆಲ್ಲಿ ನಡೆದಾಡಿದೀರಾ ಎಂದು ಕೇಳ್ತಾಳೆ. ಇದಕ್ಕೆ ಶ್ರೀಕೃಷ್ಣ, ನೀನು ರಾಧೆಯ ಜೊತೆ ಬಿಸಿ ಹಾಲನ್ನ ಕುಡಿಸಿದಾಗ ರಾಧೆ ನನ್ನ ಪಾದಗಳನ್ನ ಪೂಜಿಸ್ತಾ ಇದ್ಲು, ಅದರ ಕಾರಣದಿಂದಲೇ ನನ್ನ ಪಾದಗಳಿಗೂ ಕೂಡ ಬೊಬ್ಬೆ ಬಂದಿದೆ ಎಂದು ಹೇಳ್ತಾನೆ. ಇದನ್ನ ಕೇಳಿದ ನಂತರ rukmini ಗೆ radha ಮತ್ತು ಕೃಷ್ಣರ ಪ್ರೀತಿ ಎಷ್ಟು ಸ್ವಚ್ಛವಾದದ್ದು ಗೊತ್ತಾಗುತ್ತೆ. ಪ್ರೀತಿ ಎಂಬುದು ಶರೀರದಿಂದಲ್ಲ, ಆತ್ಮದ ಜೊತೆ ಯಾವಾಗ್ಲೂ ಇರುತ್ತೆ ಎಂದು ಅರ್ಥ ಮಾಡಿಕೊಳ್ತಾಳೆ. ಇನ್ನೊಂದು ಕಥೆಯಲ್ಲಿ ಬ್ರಹ್ಮದೇವರು ಭೂಲೋಕಕ್ಕೆ ಬಂದು ಬೃಂದಾವನಕ್ಕೆ ಹೋಗಿದ್ದಾನೆ ಎಂದು, ಅಲ್ಲಿ ಮೊದಲು ರಾಧಾಕೃಷ್ಣರ ಮದುವೆ ಮಾಡಿಸಿದ್ದಾರೆ ಎಂದು ಇದೆ. ಆದ್ರೆ ಅದರ ಬಗ್ಗೆ ಅಷ್ಟೊಂದು ಸಮಾಚಾರ ಇಲ್ಲ. radha ಕೂಡ ಬೃಂದಾವನದಲ್ಲಿ ಕೃಷ್ಣನ ಮೇಲೆ ಭಕ್ತಿಯಿಂದ ತನ್ನ ಜೀವನವನ್ನ ಕಳೀತಾ ಇದ್ಲು ಎಂದು ಹೇಳ್ತಾ ಇರ್ತಾರೆ. ಇನ್ನು ಕೆಲವರು ಯಾದವ ಕುಮಾರನಾದ ಅಭಿಮನ್ಯುವಿನ ಜೊತೆ ರಾಧೆಯ ಮದುವೆ ಆಗಿದೆ ಎಂದು ಹೇಳ್ತಾ ಇರ್ತಾರೆ. ಆದ್ರೆ ಅಭಿಮನ್ಯು ಮಹರ್ಷಿ ದದಿಚಿಯಿಂದ ರಾಧೆಯನ್ನ ಮುಟ್ಟಿದ್ರೆ ಬೂದಿಯಾಗಿ ಬಿಡ್ತೀಯಾ ಎಂದು ಶಾಪ ಪಡೆದಿರ್ತಾನೆ. ಈ ಕಾರಣದಿಂದ ಮದುವೆಯ ನಂತರವೂ ಕೂಡ ಆಕೆ ತುಂಬಾ ವರ್ಷಗಳವರೆಗೆ ಶ್ರೀಕೃಷ್ಣನ ಪ್ರೀತಿಯಲ್ಲಿ ಮುಗ್ಧಳಾಗಿರ್ತಾಳೆ. ಬಹಳಷ್ಟು ವರ್ಷಗಳವರೆಗೆ radha ತನ್ನ ವೈವಾಹಿಕ ಜೀವನವನ್ನ ತುಂಬಾ ಚೆನ್ನಾಗಿ ನಿರ್ವಹಿಸಿ ನಂತರ ಆಕೆ ಎಲ್ಲಾ ಬಾಧ್ಯತೆಗಳಿಂದ ವಿಮುಕ್ತಿಯನ್ನ ಹೊಂದಿ ದ್ವಾರಕಾದಲ್ಲಿರುವ ಶ್ರೀಕೃಷ್ಣನ ಹತ್ತಿರ ಬರ್ತಾಳೆ. dwaraka ನಗರಕ್ಕೆ ಬಂದ ನಂತರ radha ಮತ್ತು krishna ಮೌನವಾಗಿ ತಮ್ಮಲ್ಲಿ ತಾವೇ ಮನಸ್ಸಿನ ಭಾವನೆಗಳಿಂದ ಸಾಕಷ್ಟು ಸಮಯ ಮಾತನಾಡಿಕೊಳ್ತಾ ಇದ್ರು. dwaraka ನಗರದಲ್ಲಿ ರಾಧೆಯನ್ನು ಶ್ರೀಕೃಷ್ಣ ಬಿಟ್ರೆ ಮತ್ಯಾರು ಗುರುತು ಹಿಡಿಯಲ್ಲ. ನಂತರ ರಾಧೆ ಶ್ರೀಕೃಷ್ಣನ ರಾಜಭವನದಲ್ಲೇ ವಾಸವಿರ್ತಾಳೆ. ಶ್ರೀಕೃಷ್ಣನು ಕೂಡ ಆಕೆಯನ್ನು ರಾಜಭವನದಲ್ಲಿರುವ ದೇವತೆಯಾಗಿ ಪರಿಗಣಿಸ್ತಾ ಇದ್ದ. ರಾಜಭವನದಲ್ಲಿ ಕೆಲಸ ಮಾಡ್ತಾನೆ ಸಮಯ ಸಿಕ್ಕಾಗ ಶ್ರೀಕೃಷ್ಣನ ಮೇಲೆ ಭಕ್ತಿ ತೋರಿಸ್ತಾ ಜೊತೆಗೆ ಪ್ರೀತಿಯಿಂದ ಕೂಡ ಮಾತನಾಡ್ತಾ ಇದ್ಲು. ಆದ್ರೆ ಶ್ರೀಕೃಷ್ಣ ಯಾವಾಗ್ಲೂ ತನ್ನ ರಾಜ ಕೆಲಸಗಳಲ್ಲಿ ಮತ್ತು ಇತರ ಕೆಲಸಗಳಲ್ಲಿ ಕಾರ್ಯನಿರತವಾಗಿರ್ತಾ ಇದ್ದ. ಇನ್ನೊಂದು ಕಡೆ ರಾಧೆ ಆಕೆ ಹಿಂದಿನ ಕೃಷ್ಣನನ್ನ ನೆನಪಿಸಿಕೊಳ್ತಾ ಇದ್ಲು. ದಿನಗಳು ಕಳೀತಾ ಇದ್ದಂತೆ ರಾಧೆ ಮತ್ತಷ್ಟು ಆಲೋಚನೆಗಳಿಂದ ಕೊರಗಲು ಶುರು ಮಾಡ್ತಾಳೆ. ರಾಧೆಯ ಹೃದಯದಲ್ಲಿರುವ ಸುಂದರವಾದ ಕೃಷ್ಣನ ಚಿತ್ರ ಎಲ್ಲಿ ಅಳಿಸಿ ಹೋಗುತ್ತೇನೋ ಎಂಬ ಭಯದಿಂದ ರಾಜಭವನ ಮತ್ತು dwaraka ನಗರವನ್ನ ಕೂಡ ನಿಶ್ಶಬ್ದದಿಂದ ಬಿಟ್ಟು ಹೋಗಿ ಬಿಡ್ತಾಳೆ. ಈ ರೀತಿ ಇನ್ನೂ ಕೆಲವು ವರ್ಷಗಳು ಕಳೆದ ನಂತರ ರಾಧೆಯ ಕೊನೆಯ ಕ್ಷಣಗಳು ಶುರುವಾಗುತ್ತವೆ. ಆಗ ರಾಧೆ ಶ್ರೀಕೃಷ್ಣನನ್ನ ನೆನಪಿಸಿಕೊಳ್ತಾಳೆ ಮತ್ತು ಆತ ಕೊಟ್ಟಿರುವ ವಾಗ್ದಾನವನ್ನ ಕೂಡ ನೆನಪಿಸ್ತಾಳೆ. ರಾಧೆ ನೆನಪಿಸಿಕೊಂಡ ತಕ್ಷಣ ಶ್ರೀಕೃಷ್ಣ ಓಡೋಡಿ ಅಲ್ಲಿಗೆ ಬರ್ತಾನೆ. ಆದ್ರೆ ರಾಧೆಯ ಅತ್ಯಂತ ಕರುಣಾಜನಕ ಪರಿಸ್ಥಿತಿಯನ್ನ ನೋಡಿ ಭಾವೋದ್ವೇಗಕ್ಕೆ ಒಳಗಾಗ್ತಾನೆ. ರಾಧೆಯನ್ನ ಕೊನೆಯ ಕ್ಷಣದಲ್ಲಿ ಏನಾದ್ರೂ ಕೇಳು ಎಂದು ಕೇಳ್ತಾನೆ. ಇದಕ್ಕೆ radha ತನ್ನ ಜೀವನದ ಕೊನೆಯ ಕ್ಷಣಗಳಲ್ಲಿ ಬೃಂದಾವನದಲ್ಲಿ ನೋಡಿದ ಶ್ರೀಕೃಷ್ಣನ ರೂಪವನ್ನ ನೋಡಬೇಕು ಎಂದು ಆಕೆ ತನ್ನ ಕೋರಿಕೆಯನ್ನ ವ್ಯಕ್ತಪಡಿಸ್ತಾಳೆ. ಅದೇ ಕೊಳಲಿನಿಂದ ಆ ಮಧುರವಾದ ರಾಗವನ್ನ ಕೇಳಬೇಕು ಎಂದು ಕೋರಿಕೊಳ್ತಾಳೆ. ಇದನ್ನ ಕೇಳಿದ ಶ್ರೀಕೃಷ್ಣ ತನ್ನ ಕೊಳಲನ್ನ ತಗೊಂಡು ಅದೇ ಮಧುರವಾದ ರಾಗವನ್ನ ನುಡಿಸಲು ಪ್ರಾರಂಭಿಸ್ತಾನೆ. ಆ ಮಧುರವಾದ ವೇಣುಗಾನವನ್ನ ಕೇಳ್ತಾ ರಾಧಾಕೃಷ್ಣರ ಇಬ್ಬರ ಕಣ್ಣಲ್ಲೂ ಕೂಡ ಪ್ರೀತಿಯ ಧಾರೆ ಪ್ರವಹಿಸುತ್ತೆ. ಅಷ್ಟೇ ಅಲ್ಲ, ಆ ಕೊಳಲಿನ ಮಧುರವಾದ ಗಾನವನ್ನ ಕೇಳಿ ರಾಧೆ ಕೃಷ್ಣನ ಮುಂದೆಯೇ ತನ್ನ ಪ್ರಾಣಗಳನ್ನ ಬಿಟ್ಟು ಬಿಡ್ತಾಳೆ. ನಂತರ ಶ್ರೀಕೃಷ್ಣ ರಾಧೆಯ ಮರಣದಿಂದ ಅಸಮಾಧಾನಗೊಂಡು ತನ್ನ ಪ್ರಿಯವಾದ ಕೊಳಲನ್ನ ಅಲ್ಲೇ ಮುರಿದು ಹಾಕ್ತಾನೆ. ರಾಧೆಯ ಮರಣದ ಜೊತೆಗೆ ಕೃಷ್ಣನು ಕೂಡ ಕೊಳಲಿನಿಂದ ಶಾಶ್ವತವಾಗಿ ದೂರವಾಗಿ ಬಿಡ್ತಾನೆ. ಯಾಕೆಂದ್ರೆ ಕೊಳಲಿಗೆ ಮತ್ತು ರಾಧೆಗೆ ಅದ್ಭುತವಾದ ಸಂಬಂಧವಿದೆ. ಅದಕ್ಕಾಗಿಯೇ ರಾಧೆಯ ಮರಣದ ನಂತರ ಶ್ರೀಕೃಷ್ಣ ತನ್ನ ಜೀವನ ಪೂರ್ತಿ ಕೊಳಲನ್ನಷ್ಟೇ ಅಲ್ಲ, ಮತ್ಯಾವ ಇತರ ಸಂಗೀತ ವಾದ್ಯಗಳನ್ನು ಕೂಡ ಮುಟ್ಟಲಿಲ್ಲ. ಸೊ ಫ್ರೆಂಡ್ಸ್, radha ಮತ್ತು ಶ್ರೀಕೃಷ್ಣರ ಪ್ರೀತಿಯ ಕಥೆಯ ಮೂಲಕ ನಾವು ತಿಳಿದುಕೊಳ್ಳಬೇಕಾದದ್ದು ಏನು ಅಂದ್ರೆ, ಅವರ ದೇಹಗಳು ಎರಡಾದ್ರೂ ಅವರ ಆತ್ಮ ಮಾತ್ರ ಒಂದೇ ಎಂದು. ಸೊ ಈ ವಿಡಿಯೋಗೆ ಇಷ್ಟೇ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳು ಏನಾದ್ರೂ ಇದ್ರೆ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ವಿಡಿಯೋ ಇಷ್ಟವಾದ್ರೆ ಖಂಡಿತ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಅಂಡ್ ಫಸ್ಟ್ ಟೈಮ್ ಯಾರಾದ್ರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕೆ love you so much guys.